ಮಳೆ ನೀರಿನಿಂದ ಭರ್ತಿಯಾಗಿ ಹೆಚ್ಚುವರಿ ನೀರು ಹೊರಹರಿಯಲು ಬಳಕೆಯಾಗದೆ ಚರಂಡಿಗಳು ಕೆಲ ಕಡೆ ಒತ್ತುವರಿಯಿಂದ ಚರಂಡಿಗಳಲ್ಲಿ ಹರಿಯಬೇಕಿದ್ದ ನೀರು ಅಲ್ಲಲ್ಲಿ ಪ್ಲಾಸ್ಟಿಕ್, ಮಣ್ಣಿನ ಹೂಳು ತುಂಬಿದೆ. ಮಳೆ ನೀರು ಸರಾಗವಾಗಿ ಜಾಗವೇ ಇಲ್ಲ. ಧಾರಾಕಾರವಾಗಿ ಮಳೆ ಸುರಿದರಂತೂ ಪರಿಸ್ಥಿತಿ ಇನ್ನೂ ಗಂಭೀರವಾಗಲಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ದಲಿತ ಕಾಲೋನಿಗಳಲ್ಲಿ ಚರಂಡಿಗಳ ಅತಿಕ್ರಮಣದಿಂದ ತ್ಯಾಜ್ಯ ನೀರು ನಿಂತಲ್ಲಿಯೇ ನಿಂತು ರಸ್ತೆ ಮೇಲೆ ಹರಿಯುತ್ತಿದ್ದು, ಇಲ್ಲಿನ ನಿವಾಸಿಗಳು ಸಾಂಕ್ರಾಮಿಕ ರೋಗ ಭೀತಿಯಲ್ಲಿ ಜೀವನ ಸಾಗಿಸುವ ಮಾತಾಗಿದೆ.
ಇದೇ ಬ್ಲಾಕ್ ಹಾಕ್ಬಿಟ್ರೆ ಮತ್ತೆ ಏ ಇಲ್ಲ, ಇದೆಲ್ಲ ಒಳಗ್ ಸೂರಕ್ ಬಿಡಲ್ಲ.
ಈ ಬಗ್ಗೆ ಗೋಪನಹಳ್ಳಿ ಗ್ರಾಮದ ದಲಿತ ಮುಖಂಡ ಮಹಂತೇಶ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಇದು ಎಲ್ಲ ಒಳಗ್ ಸೂರ್ ಬಿಡೋದು. ನೋಡೋಣ ಬಂದು ಹೆಂಗ ಸ್ಟಾರ್ಟ್ ಆಗೈತಿ. ಚೇಂಜ್ ಚೇಂಜ್ ಮಾಡ್ಬೇಕಣ್ಣ.
ಸ್ವಲ್ಪ ಬಗ್ಸಿಗೆ ಅಲ್ಲಿ.
ಹ್ಮ್ ಯಾರನ್ನ ಹೊಸ ಶೀಟ್ ಆಗ್ಬೇಕು.
ನನ್ನ ಒಳ್ಳೆ ಚೆನ್ನಾಗಿ ಮಾಡ್ತಾರೆ ವಿಡಿಯೋ. ನನ್ನ ಹಳೆಯ ಒಳ್ಳೆ ಚೆನ್ನಾಗಿ ಮಾಡ್ತಾರೆ.
ಕೊಡಿಲ್ಲಿ ಬಗ್ಗಿ ಫುಲ್ ಅಲ್ಲಿ ಗಂಟ ವಿಡಿಯೋ ಮಾಡಿ ತೋರಿಸ್ತೀನಿ. ಹಂಗಲ್ಲ ಮಾಮ, ಇಲ್ಲಿ ಇಡು ಮಾಮ. ಅಲ್ಲಿ ಗಂಟ ಬಗ್ಗೆ ವಿಡಿಯೋ ಮಾಡ್ತಾನೆ. ಅಲ್ಲ ಅಜ್ಜ, ನೀರ್ ಬಿಡ ಅಜ್ಜ, ನೀರ್ ಬರ್ತೈತೆ ವಿಡಿಯೋದಾಗೆ.
ಅಲ್ಲಿಂದಲೇ ಏ ಇಲ್ಲದೆ ಇಲ್ಲ, ಸುಮ್ಮನೆ ಅಲ್ಲಿಂದಲೇ ಮತ್ತೆ ಮ್ಯಾಗಿಂದ ಬರೋದೇ ಮತ್ತೆ ಹೇಳೋದು ಇಲ್ಲದೆ ಹೇಳ್ತಾರೆ. ಅವರೆಲ್ಲ ಇಲ್ಲಿ ಯಾರು?
ಚರಂಡಿನ ಪೋಸ್ಟ್ ಬರ್ತೈತಿ.
ಆ, ಅಣ್ಣ, ಏನಿಲ್ಲ, ಗೋಪನಹಳ್ಳಿ ಗ್ರಾಮದಲ್ಲಿ ಎಸ್ ಸಿ ಕಾಲೋನಿ ಕುಂಟಗಾರ ಮನೆ ಚರಂಡಿ ಫುಲ್ಲು ಬ್ಲಾಕ್ ಆಗಿದೆ. ಆ ಕಡೆ ಮುನಿಯಪ್ಪವ್ರ ಮನೆ ಮತ್ತು ಕಲ್ಯಾಣಮ್ಮರ ಮನೆ ಮುಂದೆ ಚರಂಡಿ ಮೇಲೆ ಕಟ್ಕೊಂಡಿದ್ದಾರೆ. ಅದೆಲ್ಲ ಬ- ಚರಂಡಿ ಮೇಲೆ ಕಟ್ಕೊಂಡಿದ್ದಾರೆ. ಅವ್ರು ಹೇಳಿದ್ರೆ ಒಬ್ರು ಅದು ಕಿವಿಗೆ ಹಾಕ್ಯಂಬಲ್ಲ. ಪಿ ಡಿ ಅವರ ಅಧ್ಯಕ್ಷ ಎಲ್ಲ ಬಂದು ಹೇಳಿದ್ರು, ಅವ್ರು ಯಾರು ಕೇರ್ ಅಂಬಂಗಿಲ್ಲ. ಅದು ಸರ್ಕಾರಿ ಅಧಿಕಾರಿಗಳು ಬಂದು ಅದನ್ನ ಸ್ವಲ್ಪ ನೋಡಿ ಪರಿಶೀಲನೆ ಮಾಡಿ ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಡಕ್ಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.